Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಕೃತು ಆಟ ಮಾಡೋದು ಅಂತ ಇವಾಗ ಆರು ಗಂಟೆ ಆಗಿದೆ, ಇವಾಗ ಬಂದಿದ್ದೀವಿ. ಬಾರಪತಿ, ಆರು ಗಂಟೆ ಸಾರಿ ಆರೂವರೆ ಆಗಿದೆ. ಹೊತ್ಕೊಂಡು ಕರ್ಕೊಂಡು ಕೂತಿದ್ಲು. ನೀವು ನನ್ನ ಡೈಲಿ ವ್ಲಾಗ್ ನೋಡಿದ್ರೆ ಗೊತ್ತಾಗಿರುತ್ತೆ ಇವಳು ಹಠ ಏನು ಅಂತ. ಅದಕ್ಕೋಸ್ಕರ ಇಲ್ಲಿ ಮತ್ತೆ ಗಾಯತ್ರಿ ಅಂಗಡಿಗೆ ಬಂದಿದ್ದೀವಿ. ಬೆಳಗಿಗೆ ಹೋಗೋಣ ಅಂತ ಹೇಳಿದ್ರು ಕೇಳಲಿಲ್ಲ, ಈಗಲೇ ಹೋಗಬೇಕು ಅಂತ ಹೇಳಿ ಹಠ ಮಾಡಿಕೊಂಡು ಕರ್ಕ ಬಂದವಳೆ ಫ್ರೆಂಡ್ಸ್. ಈಗ ಫೈನಲಿ ಗಾಯತ್ರಿ ಅಂಗಡಿಗೆ ಬಂದು ನೋಡೋಣ, ತಗೊಳ್ಳೋಣ ಈಗ ಇವಳಿಗೆ ಬಟ್ಟೆನ. ಬೇ ಹೊಸ ಬಟ್ಟೆ ಬೇಕಾ? ತಾತನ ಹೇಳಿಸ್ಕೊ, ನಡಿ ಹೋಗೋಣ. ನಡಿ, ಅಳ್ಬೇಡ, ನಡಿ ನಡಿ ನಡಿ, ಬೇಗ ಹೇಳ್ಸು ತಾತನ, ಕತ್ಲೈತದೆ. ನಡಿಯಪ್ಪ.
ಬಿಡಾಯಿ ತರಗದು ಬಿಡಾಯಿತು ಬೇಡ.
ಬೆಳಗಿಗೆ. ಹಾ.
ಮಧ್ಯಾಹ್ನ ಮೇಲೆ ಹೋಗ್ಬಿಟ್ಟು ಬರಕ್ಕೆ ಬರ್ತೀನಿ.
ಏ ನಡಿಯಪ್ಪ ಜೊತೆಗೆ.
ಅಯ್ಯಯ್ಯ, ಚಂದ ಆಡ್ತಾಳೆ.
ಅವ್ರು ನನಗೆ ಬೈಕ್ ಓಡ್ಸಕ್ಕಾಗ್ತದೆ, ಸಣ್ಣ ಬಂದದೆ ಆಮೇಲೆ ಅದು ತರಗದು ಬಿಡು.
ತಾತನ ಸೊಂಟನ ಮತ್ತೆ ಬೆಳಗಿಗೆ ಹೋಗೋಣ ಬಿಡು. ಬೆಳಗಿಗೆ ಬೆಳಗಿಗೆ ಮತ್ತೆ ಆತನ ನೈಸ್ ಮಾಡು, ಏಳ್ಸು. ಪಪ್ಪಿ ಕೊಟ್ಬಿಟ್ಟು ಪಪ್ಪಿ ಕೊಟ್ಬಿಟ್ಟು ಏಳ್ಸು, ಮತ್ತೆ ಹೋಗೋಣ. ಬೈಕ್ ಕೊಡ್ಸೋದು ಯಾರು? ನಂಗೇನು ಬೈಕ್ ಕೊಡ್ಸಕ್ ಬರ್ತದಾ? ಪಪ್ಪಿ ಕೊಟ್ಬಿಟ್ಟು ಏಳ್ಸು ತಾತನ. ಲೇ ಏಳ್ಸೇ, ತಗೊಡ್ತೀನಿ. ಕುರಿತು ನಿನಗೆ ಹೇಳ್ತಿರೋದು, ಹೋಗು ತಾತನ ತಕ್ಕೆ.
ಹೋಗಿ ಅಲ್ಲಿ ಒಂದು ಗಂಟೆ ಅದು ಇದು ಹೊಸದು ಲೇಟ್ ಆಯ್ತದೆ, ಸುಮ್ಮನೆ ಆಮೇಲೆ ಹೋಗ್ತಾರೆ.
ಅವಳು ಏನ್ ಮಾಡ್ತಾಳೆ ನೋಡ್ತೀನಿ, ಅಗ್ರಣಿ ಆಗ್ತಾಳ.
ನೀರಲ್ಲಿ ನೀರಲ್ಲಿ ಆಟ ಆಡ್ತಾವಳೆ ಚಿನ್ನ.
ಬರ್ತೀನಿ ಬರ್ತೀನಿ ಬರ್ತೀನಿ.
ನೀರು ಮುಟ್ಬಾರ್ದು. ಬೆಳಗಿಗೆ ಹೋಗೋಣ ಬಿಡುಕಂದ. ನಿಂಗೆ ಹೆಂಗಿದ್ರು ಸ್ಕೂಲಿಗೆ ರಜಾ. ಮತ್ತೆ ತಾತನ ಹೇಳ್ಸು. ಏ ಹೇಳ್ತಿದ್ದೀನಿ ತಾನೇ, ನನ್ನಲ್ಲ ಕಣ್ ಮಗನೇ, ನಾನು ಬರ್ತೀನಿ. ತಾತನ ಹೇಳ್ಸು ಬಿಡು, ನನ್ನ ಬಟ್ಟೆನ ಹೇಳ್ಸು, ತಾತನ ಹೇಳ್ಸು.
ಬಿಟ್ಟು ಆಗೋದು ಹೋದವ್ರು ಬೇಡ ಅಂತ ಹೋಗು.
ಹೇಳ್ಸು.
ಮತ್ತೆ ಹೋಗಿ ಸುಮ್ಮನೆ ಬೇಡ ಈಗ.
ಇಷ್ಟದ ಗಂಟೆ ಸುಮ್ಮನಿದ್ಲಲ್ಲ.
ಇಷ್ಟೊತ್ತು ಕಣ್ ಚೆನ್ನಾಗಿದ್ಲು. ನಾವು ಬಂದೆ ಒಂದು ಗಂಟೆ ಆಯ್ತು ಮನೆಗೆ, ಚೆನ್ನಾಗೆ ಸೀರೆ ನೋಡಿದ್ಲು.
ಮತ್ತೆ ಸುಮ್ಮನೆ ಮಡಿಕೊಳ್ಳೋ ಸೀರೆಯಾ
ಏ ನಂಗೆ ಬೇಡ ಕಣಮ್ಮ ಅಂದ್ಲು, ದುಡ್ಡಿತ್ತಿಲ್ಲ ಕಣಮ್ಮ ಅಂದಿದ್ಕೆ ಬೇಡ ಬಿಡು ಅಂತನು ಅಂದ್ಲು. ಸೀರೆ ನೋಡಿದ್ಲು, ಚೆನ್ನಾಗವೆ ಅಂತಲು ಅಂದ್ಲು. ಈಗ ಅದೇನು ಕಳ್ಕೊತ.
ಬೀಳ್ತಿ ಬೀಳ್ತೀಯಾ?
ಫ್ರೆಂಡ್ಸ್ ಫೈನಲಿ ಇವಾಗ ಹೊರಟು ಅತ್ತಾಗಿ ಹುಡ್ಗ ಜೊತೆ ಬಟ್ಟೆ ತಗೊಂಬರ್ತೀವಿ ಅತ್ತಾಗಿ.
ಏ ಈ ಟೈಮಲ್ಲಿ ಏನು ನೆನಪಾಗುತ್ತೆ ಅಂದರೆ, ಯಾರೋ ನಿನ್ನ ಮಗುನ ಚೆನ್ನಾಗಿ ನೋಡ್ಕೊಳ್ಳಲ್ಲ, ವೀಡಿಯೋ ಮುಂದೆ ನಾಟಕ ಆಡ್ತೀಯ ಅಂತಿದ್ರು, ಅದೇ ನೆನಪಾಗ್ತಾ ಐತೆ. ನಾಟಕ ಆಡೋದಾಗಿದ್ದರೆ ನೋಡಿ ಈ ಲೆವೆಲ್ಗೆ ಆರೂವರೆ ಆಗಿದೆ. ನಾವು ಮನೆಗೆ ಹೋದಾಗ ಏಳು ಕಾಲು. ಓಕೆ, ಇವಳು ಹಠ ಮಾಡಿದ್ಲು ಅಂತ ಹೇಳಿ ಬಟ್ಟೆ ಅಂಗಡಿಗೆ ಬಂದಿದ್ದೀವಿ. ನೋಡಿ, ಈ ಥರ ಬಟ್ಟೆಗಳು ಹಾಕಿದ್ದಾರೆ. ನಾನು ಆಲ್ರೆಡಿ ಸೀರೆ ವ್ಲಾಗಲ್ಲಿ ತೋರಿಸಿದ್ದೀನಿ. ಅವತ್ತೇ ಮತ್ತೆ ಬಂದು ಇದು ಫ್ರಾಕ್ ತುಂಬ ಕ್ಯೂಟಾಗಿದೆ ಅಲ್ವಾ, ಅದು ಚಿಕ್ಕ ಮಕ್ಳಿಗೆ ಸರಿ. ಇವಳು ಕೃತು ಇವಾಗ ದೊಡ್ಡ ಮಗಳಾಗ್ಬಿಟ್ಟಿದ್ದಾಳಲ್ವ. ನಾನು ಫಸ್ಟು ಲೆಹೆಂಗಾ ಥರ ತೆಗೀರಿ ಅಂದೆ, ಬಟ್ ಅವರು ಓಲ್ಡ್ ಡಿಸೈನ್ಸೇ ತೆಗೆದ್ರು. ಕೃತು ಹತ್ರ ಆಲ್ರೆಡಿ ಇರೋವಂಥದ್ದೇನೆ, ಅದಕ್ಕೆ ಅದು ಬೇಡ, ಇವಾಗ ಹಬ್ಬಕ್ಕೆ ಬಂದಿರೋ ಥರ ಫ್ರ್ಯಾಕು ಥರನೇ ತೆಗೀರಿ ಅಂದಿದ್ದಕ್ಕೆ ಈ ಥರ ತೆಗೆದ್ರು. ನಾನು ನೋಡ್ತಾ ಇದ್ದೆ ಯಾವುದನ್ನ ಎತ್ಕೊಳ್ಳೋದು ಅಂತ ಹೇಳಿ. ಸೊ ಅವರಿಗೆ ಟೈಮ್ ಇಲ್ಲ, ಆರೂವರೆ ಆಗಿದೆ, ಅವರು ಮನೆಗೆ ರಿಟರ್ನ್ ಹೋಗಬೇಕು. ಮತ್ತು ಜಾಸ್ತಿ ತೋರಿಸ್ತಾ ಇಲ್ಲ, ಜಾಸ್ತಿ ಹಬ್ಬದ ಸೀಸನ್ ಅಲ್ವಾ, ಹಾಗಾಗಿ ಈ ಥರದ್ದು ಹಾಕ್ತಾಯಿದ್ರು. ಇದಕ್ಕೆ ವಾಸ್ಕೋಟು ಬಂದೈತೆ, ಬಟ್ ವೈಟ್ ಐತೆ, ನಾನು ವೈಟ್ ಬೇಡ ಅಂತ. ಚಿಕ್ಕ ಮಕ್ಕಳಲ್ವಾ, ಸ್ವಲ್ಪ ಕಲೆ ಕೂತ್ಕೊಬಿಟ್ರೆ ಅದು ಎಷ್ಟೇ ವಾಶ್ ಮಾಡಿದ್ರೂ ಹೋಗಲ್ಲ. ಹಾಗಾಗಿ ನಾನು ವೈಟ್ ಜಾಸ್ತಿ ತಗೊಳ್ಳಲ್ಲ ಕೃತುಗೆ ಅಂತ ಹೇಳಿ, ಸ್ವಲ್ಪ ದೊಡ್ಡವಳಾದ್ಮೇಲೆ ಮುಂದೆ ನೋಡೋಣ ಅಂತೇಳಿ. ಇದೆಲ್ಲ ಒಂದೂವರೆ ಸಾವಿರ ರೇಂಜಲ್ಲಿ ಇರೋವಂಥದ್ದು ಡ್ರೆಸ್ಸಸ್ಗಳ ಮಕ್ಕಳದು. ಅಯ್ಯೋ, ಸೀರೆಗೂ ಅಷ್ಟೇ ದುಡ್ಡು, ಚಿಕ್ಕ ಚಿಕ್ಕ ಮಕ್ಳಿಗೂ ಅಷ್ಟೇ ದುಡ್ಡಲ್ವ ಅಂತ ಅನಿಸಿದಂತೂ ಸತ್ಯ. ಬಟ್ ಚೆನ್ನಾಗಿರ್ತವೆ ಇಲ್ಲಿ ಬಟ್ಟೆ, ಹಬ್ಬಗಳಿಗೆಲ್ಲ ಹೊಸ ಹೊಸ ಕಲೆಕ್ಷನ್ನ ತರಿಸ್ತಾ ಇರ್ತಾರೆ. ಸೊ ಇದೊಂಥರ ಕ್ಯೂಟಾಗಿತ್ತು, ಬಟ್ ಇದು ವೈಟ್ ಇತ್ತು. ನಾನು ಅಂದೆ ಕಲರ್ಸ್ ಇದ್ದರೆ ತೆಗೀರಿ ಅಂದರೆ ಎಲ್ಲ ಒಂದೊಂದೇ ಪೀಸು ಅನ್ನೋರು. ನಾನು ಕೇಳೋ ಅಂಥದ್ರಲ್ಲೆಲ್ಲ ಒಂದೊಂದೇ ಸಿಂಗಲ್ ಪೀಸ್ ಅಂತ ಹೇಳೋರು. ಫೈನಲಿ ಯಾಕೋ ಇದೊಂದು ಸ್ವಲ್ಪ ಎಲ್ಲೋ ಯಾಕೋ ಚೆನ್ನಾಗಿದೆ ಅಂತ ಅನ್ನಿಸ್ತು, ನೋಡ್ತಾ ಇದ್ದೆ ನೋಡೋಣ ಅಂತ. ಆನಂತರ ಯಾವುದಾದ್ರೂ ಹೊಸದು ಫ್ರ್ಯಾಕ್ಗಳು ಬಂದಿದ್ದರೆ ತೆಗೀರಿ ಹಬ್ಬಕ್ಕೆ ಅಂದೆ, ನೋಡೋಣ. ಇದೊಂದು ಎತ್ತಿಟ್ಟಿದ್ದೆ ಸೈಡಿಗೆ, ತೆಗಿತೀನಿ ಅಂದರು. ಬಟ್ ಏನಂದರೆ ಹಳೇ ಡಿಸೈನೇ ಹಾಕ್ತಾಯಿದ್ರು. ನಾವು ಲಾಸ್ಟ್ ಟೈಮ್ ಕೃತುಂಗೆ ನಮ್ಮ ಅಣ್ಣನ ಮದುವೆಲಿ ಡ್ರೆಸ್ ತಗೊಂಡಾಗ ಇದೇ ಇದ್ದು ಲೆಹೆಂಗಾಗಳು, ಲೆಹೆಂಗಾ ಕ್ರಾಪ್ ಟಾಪ್ಸ್ ಎಲ್ಲ ಅದನ್ನೇ ಹಾಕ್ತಾಯಿದ್ರು. ಫ್ರ್ಯಾಕ್ಗಳು ಅಷ್ಟೇ ಹೊಸ ಡಿಸೈನ್ಸ್ ಯಾವುದೂ ಬಂದಿರಲಿಲ್ಲ, ಹಳೇದೇನೆ ಹಾಕ್ತಾಯಿದ್ರು. ಇದೊಂದು ಕ್ಯೂಟಾಗಿತ್ತು. ನಮ್ಮ ಕೃತುಂಗೆ ಇದು ತಗೊಳ್ಳೋಣೇನೆ ಕೃತು ಅಂದರೆ ನನಗೆ ಬೇಡ ಅಂದ್ಲು. ಏನು ವಾಸ್ಕೋಟ್ ಬಂದಿದೆ, ಪ್ಯಾಂಟ್ ಬಂದಿದೆ, ಕುರ್ತಾ ಥರ ಟಾಪ್ ಬಂದಿದೆ, ಚೆನ್ನಾಗಿತ್ತು. ಆಮೇಲೆ ನಾನು ನೋಡ್ತಾ ಇರಬೇಕಾದ್ರೆ ಅದನ್ನೇ ಯೆಲ್ಲೋ ಕಲರ್ ನಮ್ಮ ಅಪ್ಪಾಜಿ ಹೊರಗಡೆ ಇತ್ತು, ಅಪ್ಪಾಜಿನೂ ಅಷ್ಟ್ರಲ್ಲಿ ಬತ್ತು, ಬೇಗ ತಗೊಳ್ಳಿ ಕತ್ಲೆ ಆಯ್ತದೆ ಅಂತ. ಆಗ ಯೆಲ್ಲೋ ಮತ್ತು ಸ್ಕೈ ಬ್ಲೂ ಕಾಂಬಿನೇಷನಲ್ಲಿ ಎತ್ಕೊಂಡಿದ್ದೆ. ಇದನ್ನು ಗೊಂಬೆಗೆ ಹಾಕಿದರು, ಒಂಥರ ಪಿಂಕ್ ಕಲರ್ ಥರ. ಸೊ ಇದನ್ನು ನೋಡಿದೆ, ಕೃತುನ ಕೇಳಿದೆ ಯಾವ್ದು ಬೇಕಮ್ಮ ಇವೆರಡರಲ್ಲಿ ಅಂದಿದ್ದಕ್ಕೆ ಕೃತು ಇದನ್ನು ಸೆಲೆಕ್ಟ್ ಮಾಡಿದ್ಲು. ಹಾಗಾಗಿ ಇದನ್ನೇ ಕೆಳಗಡೆ ಬಿಲ್ಲಿಂಗ್ ಮಾಡಿಸ್ತಾನೇ ನಾನು ಈ ಅಂಕಲ್ ಹತ್ರನೇ ಬಿಲ್ಲಿಂಗ್ ಮಾಡಿಸೋದು ಯಾವಾಗ ಬಂದ್ರೂ. ಬೇಡಿ ಕೊಡಿ ನಾನು ಅಂಕಲ್ ಹತ್ರ ಮಾಡಿಸ್ಕೋತೀನಿ ಅಂತ ಹೇಳಿ ಕೆಳಗಡೆಯಿಂದ ಫಸ್ಟ್ ಫ್ಲೋರಿಗೆ ಬಂದೆ ಬಿಲ್ಲಿಂಗ್ ಮಾಡ್ಸೋಕ್ಕೆ ಅಂತ ಹೇಳಿ. ಸೊ ಫೈನಲಿ ಬಿಲ್ಲಿಂಗ್ ಮಾಡಿಸ್ತಾ ಇದ್ದೀನಿ. ಮನೆಗೆ ಹೋದ್ಮೇಲೆ ಹೇಳ್ತೀನಿ ಅಮೌಂಟೆಲ್ಲ ಎಷ್ಟು ಅಂತ ಹೇಳಿ.
ಫ್ರೆಂಡ್ಸ್, ಫೈನಲಿ ಬಿಲ್ ಹಾಕಿಸ್ದೆ. ಮನೆಗೆ ಹೋದ್ಮೇಲೆ ಹೇಳ್ತೀನಿ, ಇಲ್ಲಿ ಹೇಳಕ್ಕಲ್ಲ, ಯಾಕಂದ್ರೆ ನಾವೆಷ್ಟು ಬಾರ್ಗಿನ್ ಮಾಡಿದೀವಿ ಅಂತ ಹೇಳ್ಬಾರ್ದು ಇವಾಗ ಜನ ಅವ್ರ. ಅದಕ್ಕೆ ನಡಿಯ ನಡಿಯಮ್ಮ.
ಹೋಗ್ತಾ ಇದ್ದೀನಿ. ನನ್ನ ಕೃತುನ್ ಕರ್ಕೊಂಡು ಹೋಗೋದೇ ದೊಡ್ಡ ಹಿಂಸೆ, ಅಷ್ಟು ಜನ ಇರ್ತಾರೆ. ಅದರಲ್ಲೂ ನೋಡಿ ಎಷ್ಟು ನಿಧಾನಕ್ಕೆ ಹೋಯ್ತಾವಳೆ, ನಡಿಯಮ್ಮ ನಡಿಯಮ್ಮ ಅಂತ. ಯಾಕಂದರೆ ಕತ್ತಲೆ ಆಗೋಯ್ತು ನಾವು ಹೋಗೋಷ್ಟರಲ್ಲಿ, ಅದಕ್ಕೋಸ್ಕರ ಬೇಗ ಬೇಗ ಜಾಸ್ತಿ ಹೊತ್ತು ಸೆಲೆಕ್ಷನ್ನು ಮಾಡಲಿಲ್ಲ ನಾನು. ತುಂಬ ನೋಡ್ತೀನಿ ವೆರೈಟಿ ಹಾಕ್ಬಿಟ್ರೆ, ಅವ್ರು ಇವತ್ತು ಜಾಸ್ತಿ ವೆರೈಟಿನೂ ಹಾಕಲಿಲ್ಲ. ನಾನು ಜಾಸ್ತಿ ಹೊತ್ತು ಸೆಲೆಕ್ಷನ್ಗೆ ಅಂತ ಟೈಮ್ ವೇಸ್ಟ್ ಮಾಡಲಿಲ್ಲ. ಪಟ್ ಅಂತ ಹೇಳಿ ಹತ್ತೇ ನಿಮಿಷದಲ್ಲಿ ಡ್ರೆಸ್ನ ಸೆಲೆಕ್ಟ್ ಮಾಡಿ ಬಿಲ್ ಹಾಕಿಸ್ಕೊಂಡು ಬಂದ್ರೂ ಕೂಡ ಮನೆಗೆ ಬರೋಷ್ಟ್ರಲ್ಲಿ ಆಲ್ಮೋಸ್ಟ್ ಏಳು ಕಾಲು ಏಳು ಇಪ್ಪತ್ತಾಗೋಗ್ಬಿಟ್ಟಿತ್ತು. ನೋಡಿ ಎಷ್ಟು ಕತ್ತಲೆ ಆಗಿದೆ ಅಂತ.
ಏಳು ಹತ್ತು ಇವಾಗ ಬಂದ ನೋಡಿ, ಅವಳ ಫ್ರೆಂಡ್ಗಳು ಅಲ್ಲೇ ಬಂದವ್ರೆ, ತೋರಿಸ್ತಾವಳೆ. ನೀನು ಹಾಕೊಂಡು ತೋರಿಸ್ತೀನಿ, ನೀನು ಹಿಡ್ಕೋ.
ಒಂದ್ಸರಿ ಹಾಕೊಂಡು
ಅಜ್ಜಿ ಬರ್ಲಿ ತಾಳು, ಹಾಕೊಳ್ಳಿವೆ. ಅಜ್ಜಿಗೆ ತೋರ್ಸಲ್ವಾ? ಹೆಂ ಮಾತಾಡಿ.
ಯಾ ಹಾಯ್ ಫ್ರೆಂಡ್ಸ್, ಅಂಗಿ ಚೆನ್ನಾಗಿದ್ದೀಯಾ? ಅಂಗಿ ಚೆನ್ನಾಗಿದ್ದೀಯಾ?
ಹಾಂ, ಕಮೆಂಟ್ ಮಾಡಿ.
ಕಾಮೆಂಟ್ ಮಾಡಿ,
ಸುಮ್ಮನೆ ನಿಂತ್ಕೊ, ಡ್ರೆಸ್ ತೋರಿಸ್ತೀನಿ, ಅಲ್ಲಿ ಹೋಗಿ ನಿಂತ್ಕೊ ನೀನು. ನೋಡಿ ಫ್ರೆಂಡ್ಸ್, ಇದು ನಮ್ಮ ಕೃತು ಡ್ರೆಸ್ಸು. ಎಲ್ಲ ಕೃತು ಇದ್ರೊಂದು ಒಂಥರ ಎಲ್ಲೋ.
ಕಾಮೆಂಟ್ ಮಾಡಿ, ಲೈಕ್ ಕಾಮೆಂಟ್ ಮಾಡಿ, ಆಮೇಲಿಂದ
ಹಾಂ, ಅಷ್ಟೆ, ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.
Thank you.
Thank you.
ಅಜ್ಜಿಗೆ ತೋರಿಸು ಬಟ್ಟೆನ, ಚೆನ್ನಾಗದಮ್ಮ. ಅಯ್ಯೋ, ಅವ್ರು ತೆಗಿಯೋಲ್ರು, ಅವ್ರ ಮನ್ಗೆ ಹೋಗ್ಬೇಕು, ಟೈಮ್ ಆಗದೆ, ತೆಗಿಯೋಲ್ರು ಬಟ್ಟೆಯ. ಇದೇ ತೆಗಿ ಕಲರ್ ಇತ್ತಿಲ್ವಲ್ಲ, ತಗೊಬಂದೆ ಇವಳು ಚೆನ್ನಾಗಿ ಕಾಣ್ತದೆ ಅಂತ. ಇವಳು ಇದೇ ಬೇಕು ಅಂದ್ಲು.
ಅಮ್ಮ ಕೊಡ್ತಿದ್ದೀನಿ
ಹ್ಞೂ ಕೊಡು ಫ್ರೆಂಡ್ಸ್. ಇದಕ್ಕೆ ಸುಮ್ಮನೆ ನಿಂತ್ಕೋಚಿನಿ,
ಕೈ.
ಕೊಡಿವೆ ಎಲ್ಲ ಒಂದು ನಿಮಿಷ, ವಿಡಿಯೋ ಎಂಡ್ ಮಾಡ್ಬೇಕು ನಾನು ಪಪ್ಪು. ಇದಕ್ಕೆ ಸಾವಿರದ ಮುನ್ನೂರು ರೂಪಾಯಿ ಹಾಕಿದ್ರು, ನಾನು ಕೊಟ್ಟಿದ್ದು ಏಯ್ಟ್ ಹಂಡ್ರೆಡ್ ರುಪೀಸು. ಸೊ ಬಟ್ಟೆ ಚೆನ್ನಾಗೈತಾ ಏನು ಅಂತ ಹೇಳಿ ಕಮೆಂಟ್ ಮಾಡಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮಗೆ ಡೌಟ್ ಇರ್ಬೋದು ದುಡ್ಡು ಎಲ್ಲಿಂದ ಬರ್ತಾ ಇದೆ ಅಂತ. ಫ್ರೆಂಡ್ಸ್, ನಾನು ದುಡಿತಾ ಇದ್ದೀನಿ. ಆರು ತಿಂಗಳಿಗೆ ಮೂರು ತಿಂಗಳಿಗೆ ಒಂದೆರಡು ಸಾವಿರ ಖರ್ಚು ಮಾಡೋಷ್ಟಂತೂ ದುಡಿತಾ ಇದ್ದೀನಿ. ಹಾಗಾಗಿ ಆ ಕಷ್ಟಪಟ್ಟು ದುಡ್ದಿರೋಂಥ ದುಡ್ಡಲ್ಲಿ ತಗೊಬಂದಿರೋದು ಡ್ರೆಸ್ ಆಗಲಿ, ಮತ್ತು ಇನ್ನೊಂದು ಸ್ವಲ್ಪ ಪರ್ಚೇಸಿಂಗ್ ಮಾಡಿದ್ನಲ್ವ ಅದೆಲ್ಲವನ್ನು. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ನಾನು ಕೃತು, ಬಾಯ್ ಫ್ರೆಂಡ್ಸ್, ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ.
ಬಾಯ್ ಫ್ರೆಂಡ್.
ಬಾಯ್.
ಬಾಯ್.